ಭಾರತ ಸಂಭ್ರಮಿಸುತ್ತಿರುವ ಈ champion ಡಿ ಗುಕೇಶ್. 18ರ ಈ ಯುವಕ ಇತಿಹಾಸವನ್ನ ಸೃಷ್ಟಿ ಮಾಡಿದಾದ್ರೂ ಹೇಗೆ? ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. Chess ಅನ್ನೋದು ಟೀಮ್ ಆಟ ಅಲ್ಲ, ಬದಲಿಗೆ ವೈಯಕ್ತಿಕ ಆಟ ಆಗಿರುತ್ತೆ. ಇಲ್ಲಿ ಶಕ್ತಿ ಪ್ರದರ್ಶನ ಬೇಕಾಗೋದಿಲ್ಲ, ಬದಲಿಗೆ ಯುಕ್ತಿ ಪ್ರದರ್ಶನ ಬೇಕಾಗುತ್ತೆ. ಮುಂದೆ ಏನ್ ಮಾಡಬೇಕು, ಏನ್ ಮಾಡಿದ್ರೆ ಜಯ ನನ್ನದಾಗುತ್ತೆ ಅನ್ನೋ ದೂರದ ಆಲೋಚನೆ ನಮ್ಮದಾಗಿರ್ಬೇಕಾಗುತ್ತೆ. ಅದಕ್ಕಾಗಿ ಇದನ್ನ ಬುದ್ಧಿವಂತರ ಆಟ ಅಂತಾನೆ ಕರೀತಾರೆ. ಏಕಾಗ್ರತೆ ತುಂಬಾನೇ ಮುಖ್ಯ ಆಗಿರುತ್ತೆ. ಸಿಂಗಾಪುರದಲ್ಲಿ ನಡೆದ 15 ದಿನಗಳ ಪಂದ್ಯದಲ್ಲಿ ಡಿ ಗುಕೇಶ್ ಜಯಗಳಿಸಿ ವಿಶ್ವದ ಕಿರಿಯ ಕ್ರೀಡಾಪಟು ಎಂಬ ಹಿರಿಮೆಯನ್ನ ಪಡೆದಿದ್ದಾರೆ. ರಷ್ಯಾದ ಸ್ಟಾರ್ ಆಟಗಾರ ಗ್ಯಾರಿ ಕಾಸ್ಪರೋವ್ ಇವರು 1985ರಲ್ಲಿ ಕಿರಿಯ ವಯಸ್ಸಿನಲ್ಲೇ ಈ ಪ್ರಶಸ್ತಿಯನ್ನ ಪಡೆದಿದ್ರು. ಅಂದ್ರೆ ಆಗ ಅವರಿಗೆ 22 ವರ್ಷ. ತನ್ನ 22ನೇ ವಯಸ್ಸಿನಲ್ಲಿ ಈ ಸಾಧನೆಯನ್ನ ಮಾಡಿದ್ರು. ಆದ್ರೆ ಇವರ ದಾಖಲೆಯನ್ನು ಕೂಡ ಇಂದು ಡಿ ಗುಕೇಶ್ ಅಳಿಸಿ ಹಾಕಿದ್ದಾರೆ. Chess ಆಟವನ್ನ ಭಾರತ ಪರಿಚಯಿಸಿದಾದ್ರೂ Chess ಆಟದ ಕಡೆಗೆ ಎಲ್ಲರನ್ನ ತಿರುಗಿ ನೋಡುವಂತೆ ಮಾಡಿದ್ದು ಮಾತ್ರ Vishwanathan Anand. ಭಾರತದ Chess ಮಾಂತ್ರಿಕ ಅಂತಾನೆ ಕರಿತೀವಿ. ಭಾರತದಲ್ಲಿ Chess ಕ್ರಾಂತಿಯನ್ನ ಹುಟ್ಟು ಹಾಕಿದ ಚದುರಂಗ ಚತುರ ಅಂತ ಹೇಳ್ತೀವಿ. ಹಾಗೆ Chess ಆಟದಲ್ಲಿ ಜಾಣ್ಮೆಯ ನಡೆಯೊಂದಿಗೆ ಜಾಗತಿಕ ಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದು Vishwanathan Anand. ಇವರ ಬಳಿಕ ಈ ಪ್ರಶಸ್ತಿಯನ್ನು ಗೆದ್ದ ಎರಡನೇ ಭಾರತೀಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಡಿ ಗುಕೇಶ್ ಇಂದು ಪಾತ್ರರಾಗಿದ್ದಾರೆ. ಇನ್ನು ಪಂದ್ಯವನ್ನ ನೋಡೋದಾದ್ರೆ ಮೊದಲನೇ ಪಂದ್ಯದಲ್ಲಿ ಲಿರೆನ್ಗೆ ಜಯ ಆಗುತ್ತೆ, ಆದ್ರೆ ಯಾವುದೇ ಧೃತಿಗೆಡಲ್ಲ ಡಿ ಗುಕೇಶ್. ಎರಡನೇ ಪಂದ್ಯ ಡ್ರಾ ಆಗುತ್ತೆ. ಮೂರನೇ ಪಂದ್ಯದಲ್ಲಿ ಗುಕೇಶ್ ಕಮ್ ಬ್ಯಾಕ್ ಆಗ್ತಾರೆ. 4, 5, 6, 7, 8, 9, 10 ಈ ಪಂದ್ಯಗಳು ಡ್ರಾ ಆಗುತ್ತೆ. 11ನೇ ಪಂದ್ಯದಲ್ಲಿ ಗುಕೇಶ್ಗೆ ಜಯ ಆದ್ರೆ 12ನೇ ಪಂದ್ಯದಲ್ಲಿ ಲಿರೆನ್ಗೆ ಜಯ ಆಗುತ್ತೆ. ಇನ್ನ 13ನೇ ಪಂದ್ಯ ಡ್ರಾ ಆಗುತ್ತೆ. ಇನ್ನು ಕೊನೆಗೆ ಉಳಿದಿರೋದು 14ನೇ ಪಂದ್ಯ. ಎಲ್ಲರ ಕಣ್ಣು ಲಿರೆನ್ ಹಾಗೆ ಡಿ ಗುಕೇಶ್ ಮೇಲೆ. ಯಾಕೆ ಅಂದ್ರೆ ಈ ಪಂದ್ಯ ಕೂಡ ಎಲ್ಲಿ ಡ್ರಾ ಆಗುತ್ತೆ ಅನ್ನೋ ಅನುಮಾನ ಹಲವರಲ್ಲಿದ್ರೆ ಏನಾಗುತ್ತೋ ಅನ್ನೋ ಕುತೂಹಲ ಎಲ್ಲರಲ್ಲೂ ಕೂಡ. ಕೊನೆಗೂ ಲಿರೆನ್ ರವರ ಒಂದು ತಪ್ಪು ಮುನ್ನಡೆಯಿಂದ ಡಿ ಗುಕೇಶ್ ರವರು ಜಯದ ನಗುವಿನ ಒಡೆಯ ಆಗ್ತಾರೆ. ಹೀಗೆ ತನ್ನ ಚಿಕ್ಕ ವಯಸ್ಸಿನಲ್ಲಿ ಕಂಡಂತಹ ಕನಸನ್ನ ಇಂದು ಗುಕೇಶ್ ನನಸು ಮಾಡಿದ್ದಾರೆ. ಹೀಗೆ ಚಿಕ್ಕ ವಯಸ್ಸಿನಲ್ಲಿ ಇತಿಹಾಸವನ್ನ ಸೃಷ್ಟಿಸೋದ್ರ ಜೊತೆಗೆ ಎಲ್ಲರ ಹೆಮ್ಮೆಗೆ ಪಾತ್ರರಾಗಿದ್ದಾರೆ. ಇದು ಡಿ ಗುಕೇಶ್ ರವರ ಸಾಧನೆಯ ಬಗ್ಗೆ.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.